ನೆಲಮಂಗಲ ಕುಲುವನಹಳ್ಳಿ ಪಂಚಾಯಿತಿಯ ಕಾಸರಘಟ್ಟ ಕೆರೆಯಲ್ಲಿ ರಾತ್ರೋ ರಾತ್ರಿ ಮಣ್ಣೆ ಮಾಯಾ. ಅಕ್ರಮದ ವಿರುದ್ಧ ಕ್ರಮ ತಗೊಳ್ಳಿ ಅಂದ್ರೆ ಪಿಡಿಒ ಹೇಳೋ ಕತೆ ಅಯೋಮಯ. ಕಾಸರಘಟ್ಟ ಕೆರೆಯ ಮಣ್ಣು ಮಾಫಿಯಾಗೆ ಕುಲುವನಹಳ್ಳಿ ಪಿಡಿಒ ಸಾಥ್.
ಸರ್, ನೀವೇ ಹೇಳಿದ್ರಲ್ಲ ರಾತ್ರಿ ಎಂಟು ಗಂಟೆಯಿಂದ ಅವ್ರು ಆಪ್ರೇಟ್ ಮಾಡ್ತಾವ್ರೆ ಅಂತ.
ಅಲ್ಲ, ನಾನು ಹೇಳೋದೇನು ಗೊತ್ತಾ ಸರ್, ಈಗ ಊರಲ್ಲಿ ಸರ್, ಈ ಊರು ಸರ್ ಅದು
ಮಾರ್ನಿಂಗ್ ಟೈಮಲ್ಲಿ ಯಾವುದೋ ಇಶ್ಯೂ ಇಲ್ಲ ಸರ್. ಸರ್, ನಾನು ಬಿಡ್ತಿದ್ದೀನಿ ಅಂತ ಅಲ್ಲ ಸರ್ ಹೇಳಿದ್ದು, ನಮ್ಮ ಗಮನಕ್ಕೆ ಬಂದಿಲ್ಲ, ನೀವು ನೈಟೆಲ್ಲ ಅವ್ರು ಆಪ್ರೇಟ್ ಮಾಡ್ತಾವ್ರೆ ಅಂತ ನೀವು ಹೇಳಿದ್ದು.
ನೈಟ್ ಕೊಲೆ ಮಾಡಿದ್ರೆ ಅಲ್ಲಲ್ಲ, ನಾನು ಹೇಳ್ತಿರೋದೇನು ಅಲ್ಲ, ನಾನು ತಮ್ಮ ಗಮನದಲ್ಲಿ ಇಲ್ಲ ಅಂತ ನಾನು ಒಪ್ಕೋತೀನಿ. ಇಲ್ಲ, ನಾನು.
ಮಣ್ಣು ತಗೊಂಡ ಶಿವ ಬ್ರಿಕ್ಸ್ ಮಾಲೀಕ ಹೇಳಿದ ಹೆಸರು ಯಾರದ್ದು ಗೊತ್ತಾ?
ಯಾರು ಹೊಡಿತಿದಾರೆ ಅವ್ರನ್ನ ಕೇಳಿ.
ನೀವು ಹೊಡಿತಿಲ್ವಾ ಸರ್ ಹಂಗಾರೆ?
ನಾನು ಹೊಡಿಯಲ್ಲ.
ಹೌದಾ?
ಹ್ಞೂ.
ಅಲ್ಲ ಸ ಅದಕ್ಕೆ ತ- ತಮ್ಮ ನಂಬರ್ ಕೊಟ್ಟರು ಅಲ್ಲಿ ಯಾರು ಹೊಡಿತಿದ್ದಾರೆ ಅಂತಂದಿದ್ದಕ್ಕೆ ಅದು ವಿಜು.
ಇಲ್ಲ, ನಾವಲ್ಲ ಹೊಡಿತಾ ಇರೋದು.
ಹೌದಾ?
ಹ್ಞೂ.
Okay okay.
ಮೂರ್ತಿ ಅಂತ ಯಾರೋ ಇದ್ದಾರೆ, ಅವರು ಇದ್ರವ್ರು ಇರ್ಬೋದು, ಕೆರೆ ಕತ್ತದವ್ರು.
ಲಕ್ಷ ಲಕ್ಷ ರೂಪಾಯಿ ಮಣ್ಣು ಸೇರಿರೋದು ಎಟ್ಟಿಗೆ ಗೂಡನ್ನ ಎಫ್ ಎಸ್ ಎಲ್ ಮಾಡಿಸಿ ಅಕ್ರಮ ನಿಲ್ಲಿಸಿ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನೀವು ಮಾಯಾ.
ಪೊಲೀಸ್ ಗಮನಕ್ಕೆ ತಾರದೆ ಪಂಚಾಯಿತಿ ಅಧಿಕಾರಿಗಳ ನೌಟಂಕಿ ಆಟದ ಅಸಲಿ ಸತ್ಯ. ನಿರೀಕ್ಷಿಸಿ ಕಾಸರಘಟ್ಟ ಮಣ್ಣು ಮಾಫಿಯಾ ಎಂದಿನ ಡೀಲ್ ಮಾಸ್ಟರ್ಗಳು ಅತಿ ಶೀಘ್ರದಲ್ಲಿ.